ಎಲ್ಲ ಕನ್ನಡ ಮನಸ್ಸುಗಳಿಗೂ ಹೊಚ್ಚ ಹೊಸಲಾಗೆ ಸುಸ್ವಾಗತ. ನಗ್ತಾವನೆ ಇಂಟ್ರ್ ಕೊಡ್ತಿದ್ರೆ ಅಣ್ಣ ತಮ್ಮ ನೋಡ್ರಿ, ಇಂಟ್ರ್ ಕೊಟ್ರೆ ಎಲ್ಲ ನಗ್ತಾರೆ ಗೈಸ್. ಧೀರ ಧೀರ ಧೀರಾಯೇ ಸುಲ್ತಾನ. ಕಾರ್ಯದಲ್ಲೆಲ್ಲ ಬ್ಯುಸಿ ಆಗ್ಬಿಟ್ಟವ್ರೆ. Is your your self.
ನೀವು ಜನಗಳಿಗೋಸ್ಕರ ಬದುಕ್ತೀರಾ, ನಾನ್ ನನಗೋಸ್ಕರ ಬದುಕ್ತೀನಿ.
ಮದುವೆ ಹಣ್ಣು ನೋಡಿ ಗೈಸ್, ಮದುವೆ ಹಣ್ಣು, ಮದುವೆ ಹಣ್ಣು ತಿರ್ಗಮ್ಮ.
ರೈಟ್ ರೈಟ್.
ನೋಡಿ ಹೆಂಗ್ ಕಾಣ್ತಾವ, ಸಖತ್ ಕಾಣ್ತಾರಲ್ಲ.
ಅವಳೊಂದು ಅಂದದ ಉಯ್ಯಾಲೆ.
ಇದನ್ನೇ ಒಳ್ಳೆ ನೋಡಿ, ಇಂಥವ್ರಿಗೆ ಹೇಳ್ಕೊಟ್ರಿ ಹಿಂಗೆ. ನೀನನ್ನೇ ಒಲೆ, ನೀನ್ ಹಿಂಗ ಗಂಗಮ್ಮನೆಲ್ಲ ಮಾಡಿರು. ಶಬಾಷ್. ನೋಡ, ಇಲ್ಲೇ ಗಂಗಮ್ಮ ಮಾಡಿರೋ ಹೋಗ್ತಾ ಇರೋ ನೀರು, ತಂಪೊಳಗ ನೀರು. ಇದ್ ಯಾವ ತರ ಅಂತ ಏನ ಶೋಧನೆ ಶೋಧನೆ ಮಾಡಕ್ ಬಂದಾಳ. ನೀನೇ ತಗೊಂಬಲ್ಲ. ಬರೇ ನೀರ್ ಹೋಗ್ತಾ ಇರಕ್ ಎಲ್ಲ ಬಂದ್ ಹೆಂಗ್ ನೋಡ್ತಾವ್ರೆ. ನೋಡೋದ್ ಯಾವತ್ ಯಾರು ಏನು ಮಾಡ್ತಾ ಇಲ್ಲ. ಕೃಷ್ಣಣ್ಣ ಕೃಷ್ಣಣ್ಣ
ಬರ್ತಾ ಇದೆ, ಬರ್ತಾ ಇದೆ.
ಓ ಕೀರ್ತನ, ಓಹೋ ಅನ್ಮಾಡ್ಲ ಅನ್ಮಾಡ್ಲ
ಎಲ್ಲ ಆಫ್ ಮಾಡಪ್ಪ.
ಅನ್ಮಾಡ್ಲ ಕೃಷ್ಣಣ್ಣ ಅನ್ಮಾಡು.
ಬರ್ತೈತೆ ಬರ್ತೈತೆ. ಹಂಗೆ ಹಂಗೆ ಹಿಡ್ಕ, ಹಂಗೆ ಹಿಡ್ಕ, ಬಿಡ್ಬೇಡ, ಹಂಗೆ ಹಿಡ್ಕ ಸರಿ.
ನಾನು ಇಲ್ಲಿದ್ದೆ ಕಣಕ್ಕ.
ಹ್ಞೂ, ಗಾಡದ ನಾವು ಬರೋದು, ಗಾಡದ ನಾವು.
ತಿನ್ನಕ್ ಬರ್ರಿ, ಮದುವೆಯಲ್ಲಿ ಕೆಲಸ ಮಾಡಕ್ ಬರ್ಬೇಡ್ರಿ.
ಸುಮ್ಮನಿರಲ್ಲ ನಮ್ಮ ಗಂಗೆ ವಸ್ತಿಗೆ ಕರ್ಕೇಳ.
ಆಯಕ್ಕ ವಿಡಿಯೋ ಮಾಡಿದ್ರೆ ಫೋನ್ ಕೈಲಿ ಹಿಡ್ಕೊಂಡ್ರೆ ನೋಡಿ ಈ ಪರಿಸ್ಥಿತಿ. ಸಿಕ್ಕಿದ್ನೆಲ್ಲ ವಿಡಿಯೋ ಮಾಡ್ಕೋಬೇಕು. ಏನಂತಿಲ್ಲ, ಏನಂತೀಯ?
ಅವನಲ್ಲ, ನಾನವನಲ್ಲ, ನಾನವನಲ್ಲ.
ಅಣ್ಣ ನಗುತ್ತಾನ ನಗುತ್ತಾನ.
ಪಟ್ಟಣದ ಈ ಬೊಂಬೆ ಅರಿಶಿನ ಚವಳೆ, ಮುತ್ತಿನಂತ ಈ ರಾಣಿ ಮುತ್ತು ನತ್ತು ಮೆಚ್ಚವಳೆ.
ಅಂತಿಮ ಹಂತಕ್ ಬಂದೈತ್ ನೋಡ್ರಿ ಫ್ರೆಂಡ್ಸ್. ಅರಿಶಿಣ ಶಾಸ್ತ್ರ ಮುಗೀತು.
Thousand years later.
ಶಾಖೆಗಳು ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು. ಅಲ್ಲೋಡಿ ಈಗ ಅಲ್ಲ ಅವನ ಆಂಜನೇಯ ಗಲಾಟೆ.
ಬಾಯ್ ಬಾಯ್.
ಒಂದಲ್ಲ ಅಷ್ಟು ಕಾಣ್ಬೇಕು.
ಒಂದಲ್ಲ ಎರಡು.
ಪ್ರಯರಿ ನಿಂತ ನಿಂತ್ಕೊಳತ್ತೆ. ಅದೇ ಪ್ರಯರಿ ನಿಂಕಣ ನಿಂಕ ಮಾಡಕಣತ್ತಿ ನಾವು. ನೀನ್ ಹಂಗ ನಿಂಕ ಮಾಡಕಣ ಒಂಚೂರು ಸ್ಟೈಲ ನಿಂಕಳಮ್ಮ. ಅಲ್ಲ ಸ್ಟೈಲ ನಿಂಕಂತ ಇಲ್ಲ. ಒಬ್ಬೊಬ್ರು ಒಬ್ಬೊಬ್ರು ಕ್ಯಾಂಡಿಡೇಟ್ ಹಾಕ, ನೀನು ಹಾಕ, ನೀನು ತೆಗಸ್ಕೋ ಹಾಕ. ಹಿಂಗ ಅಮ್ಮ ಅಮ್ಮ ಹಿಂಗ ಹಿಡ್ಕೊ ಹಿಂಗೆ. ಇನ್ನೂ ಬೇಕು. ಆ ನೆಕ್ಸ್ಟ್.
ಒಬ್ಬರಾರ
ಆ ನಗುನೇ ಮರ್ತೋಗ್ಬಿಟ್ಟಿದ್ಯಲ್ಲೋ ಬಾರೋ. ಇಲ್ಲ ತಕೊಳಕ ಚೆನ್ನಾಗ್ ಕಾಣ್ತೀಯ. ಯಾರೋ ಒಂದ್ ಕೊಡಕ ನೀನೆ ಮದುವೆಲ್ ಕೊಟ್ಟು ನೆನ್ಪಿಲ್ವ? ಮದುವೆ ಕೊಟ್ಟಿರೋ ಅಲ್ಲ ಕಣಕ್ಕ, ಅಲ್ಲಿ ಫೋಟೋ ಶೂಟಿಗೆ ಹೋಗ್ಲಿಲ್ಲ ನೀನು? ಫೋಟೋ ಶೂಟ್ಗೆ ಹೋಗಿರ ಪೋಸ್ ಗೊತ್ತಿಲ್ಲ ಅಂತ ಅಕ್ಕ. ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಹೋಗ್ಯಾರಿ.
ಇದಕ್ಕೆ ಹಾಕ್ತಾನೆ ಯೂಟ್ಯೂಬ್.
Free free. ನೀನ್ ಬರೀ ಬರೀ ಎಡಮಟ್ಟೆ ಪೋಸ್ ಕೊಡ್ತಿದೀಯ. ಅಲ್ಲೇ ಹಿಂಗ್ ಕಾಕ. ಹಾ, ನಿಮ್ಮ ಕೋಲ್ಗೇಟಲ್ಲಿ ಉಪ್ಪಿರಿ ಅಲ್ಲಿ ಬಿಡು.
ಅಕ್ಕ ಅಲ್ಲಿ ನೋಡ್ಬೇಡ, ಇಲ್ಲಿ ನೋಡು.
ನೋಡುವ, ಒಬ್ರು ನಿಂತ್ಕೊಂಡ್ರೆ ಎಷ್ಟು ಜನ ಕೊರಿಯೋಗ್ರಾಫರ್ ಇದ್ದಾರೆ ಇಲ್ಲಿ.
Super beautiful.
ಸಾವಿರ ಜನ ಸಾವಿರ ಮಾತಾಡ್ಲಿ, ಸಾವಿರ ಜನ ಸಾವಿರ ಮಾತಾಡ್ಲಿ, ನಮ್ ಬರೋದ್ರೆ ಗೊತ್ತಲ್ಲ.
ಹಾ ಮಾಡ್ಕೊತೀನಿ ಅಲ್ಲ ಕೇಳ, ಕೈ ಕೈಗೆ ಏನಾರು ಮುತ್ಕಿತ್ಕೊಟ್ಟೋಗ್ತೀಯ?
Once more, once more, once more.
ಬಾಷಾ ಬಾಷಾ.
ಏಯ್ ಬೇರೆ ಪೋಸ್ ಕೊಡ. ಲೇ, ಹಂಗ್ ನೋಡಿ, ಹಿಂಗ್ ಕಲಿಗೆ.
ಏ ಬೇಡ ಕಣ,
ಗ್ಲಾಸ್ ಬೇಡ, ಹಿಂಗ್ ಗ್ಲಾಸ್ ಯಾಕ ಹಿಂಗ್ ಕಾಣುತ್ತಲ್ಲ.
ಏನ ಹಿಂಗ್ ಬಿಡ್ಕಂತ ಏನ ಕೆಲ್ಸಲ್ಲ. ಅಲ್ಲೇ
ಇದು ಇದು ಆಕ್ಚುಲಿ ಚೆನ್ನಾಗಿ.
ಅಲ್ಲೇ ಪೋಸ್ ನೋಡು, ಬೆಂಕಿ ಪೋಸ್
ಅಲ್ಲಿ ಬಿಡು, ಅಲ್ಲಿ ಬಿಡು,
ಬರ್ರಿ ತೆಗೀರಿ ಈಗ.
ಕೈ ಕೈ ಮುಂದಕ್ಕೆ ನೀನ್ ಹಿಂದೂ ಬಾಬು. ಹಿಂಗನು
ಅಂತ ಬಿಡ್ಲ. ನಕ್ ನಕ್ನಾ?
ಡೈಲಾಗ.
ಹಾ ಹೇಳ ಡೈಲಾಗ್ ಡೈಲಾಗ್.
ಸಾವಿರ ಜನ ಸಾವಿರ ಮಾತಾಡ್ಲಿ, ಸಾವಿರ ಜನ ಸಾವಿರ ಮಾತಾಡ್ಲಿ,
ಏ ಇವ್ನ್ ಯಾವಲ್ಲ ಫೋಟೋ ತೆಗೆದ?
ಹಾ ಹಾ
ನಮ್ ಪ್ರೇಮ್ ಗೊತ್ತಲ್ಲ, ಆರು ಮಾತಾಡ್ರಿ ಹಿಂಗಂತೀವಿ, ಬರೇ ಬೇರೆ ಗೊತ್ತಲ್ಲ. ಅಮ್ಮ ಡುಮ್ಮ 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 ಡುಮ್ಮ.
ಅಷ್ಟೇ ಮುಗಿತಾ?
ರೆಡಿ ಹಾಕ್ ನೋಡಿ ಇಲ್ಲಿ ಅವನು ಬರಪೂರ್ವ ಸಿದ್ಧತೆ ಯಾವ ರೀತಿ ಮಾಡ್ತಾ ಇದ್ದಾನೆ ಅಂತ. ಲೇ ಬರಲ್ಲ ಸಾಕು, ಇಲ್ಲಲ್ಲ ಹೆಂಗ್ ಕಾಣಿಸ್ತಿದೀಯ? ಬರೋ ಮುಂದೆ ಯಾರು ಹೇಳ ಇವನು ಪೋದು ಪುಷ್ಪ ಈ ತರ ಕೊಡ್ಲ
ಯಾರು? ಪುಷ್ಪ ತಡೆಯಲ್ಲಿದೆ.
ಇಲ್ಲ ಕಣ ಮಾಮ, ಇಲ್ಲಿ ಪುಷ್ಪ ಪೋಸ್ ಅವನು.
ಲೇ ಕೂದಲು ಸರಿ ಕುತ್ಕೊಳ್ಳಿ.
ಹಾ ತೆಗ ತೆಗಸ್ ತೆಗಸ್ಕ
ಸಿಂಹ
ಏ ಗ್ಲಾಸ್ ಕೊಡ, ಗ್ಲಾಸ್ ಕೇಳ್ತೀವಿ ನಾವು.
ಸಿಂಹ ಬುಡು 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 ಸಿಂಹ ಸಿಂಹ.
ಏ ನಿಂಕಲ್ಲ ನಿಂಕಲ್ಲ.
ಹಾಕೆಲ್ಲ.
ಪುಷ್ಪರಾಜ್ ಇಷ್ಟೇ, ಸಿಂಪಲ್ ಇಷ್ಟೇ.
ಲೇ, ಇವ್ನಿಗೆ ಒಂದ್ ಡೈಲಾಗ್ ಹೇಳಲ್ಲ. ಡೈಲಾಗ್ ಇಲ್ಲ.
ಹಂಗಲ್ಲ,
ಪುಷ್ಪ ಆ ಸ್ವಾಮಿ ಅಂತ ಹಾಕ್ತೀನಿ ಕೆಳಗೆ. ಸ್ವಾಮಿ ಅಲ್ಲ ಸ್ವಾಮಿ.
ಈಗೊಮ್ಮೆ ಚಿಕ್ಕಗೊಮ್ಮೆ ಹಿಂಗೆ ಹೆಂಗೆ
ನನ್ನಷ್ಟು ಸ್ಮಾರ್ಟ್, ನನ್ನ ಬ್ಯೂಟಿ, ನನ್ನಂತ ಪರ್ಸನಾಲಿಟಿ ಇರೋ ಯಾವನಾದ್ರೂ ಒಬ್ಬ ಕೋತಿ ನನ್ನ ಮಗ ಇಲ್ಲಿ ಇದನ್ನ ತೋರಿಸ್ಬಿಡೆ.
ನಾವು ಚೇಂಜ್ ಮಾಡ್ಕೋ.
ಸುಮ್ಮನೆ ತೆಗೆಯ ಅಂತ.
ಹಾ ಹಾ
ಎಲ್ಲಿ?
ಏನ್ ಏಟ ತಕ ಮಾಡ್ತೆ ಬಿಡ್ಲ ಸಾಕು, ಮುಗೀತಲ್ಲ. ಇವನೇ ಕೊನೆನಾ?
ಹಾ ಅವನೇ ಲಾಸ್ಟ್.
ತಮಲ ತಮಲ ಗ್ಲಾಸ್ ಕೊಡ್ಲ. ಗ್ಲಾಸ್ ಅಲ್ಲಿ ಏನೈತೆ ನೋಡಿಲ್ಲ. ಟೀಮ್ ಬ್ರೈಡ್ ಬ್ರೈಡ್ ಅನ್ನೋದು ಹೋಗೇ ಬಿಟ್ಟೈತಿ
ಲಾಸ್ಟಿಗೆಲ್ಲ ಯಾವ ಎರಡೆರಡು ಲಕ್ಷ ರೂಪಾಯಿ ಗಳಿಸ್ಕೊಂಡ್ರು. ಪೌಡರ್ ಬರ್ದಿರ್ಕಲ್ಲ ಅದು.
ಪೌಡ್ರಲ್ಲಿ
ಹ್ಞೂ, ಪೌಡರ್ ಕಳ್ಸಿ ಬರ್ತಿ. ಏ ಇಂದ್ರಾಂಟಿ ಬರಂಟಿ. ಹಾ, ಇಂದ್ರಾಂಟಿ.
ಬರತ್ತೆ.
ಮತ್ತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.